ಹ್ಞೂ.
ಎಲ್ಲ ನನ್ನ ಪ್ರೀತಿಯ ಬಂಧು ಮಿತ್ರರೇ, ನನ್ನ ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ಹೋಮ್ ಆಫ್ ಹೋಂ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ರಾಜು ನಾಯ್ಕ್ ಕನ್ನಡಿಗ. ಈ ವಿಡಿಯೋ ಮಾಡೋಕ್ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನೋಡ್ರಿ ನನ್ನ ಪ್ರೀತಿಯ ಬಂಧು ಮಿತ್ರರೇ, ಇವರು ಜಗಣ ಅಂತೇಳಿ ನಮ್ಮ ಭದ್ರಾವತಿ ತಾಲೂಕಿನಲ್ಲಿರುವಂತ ಒಬ್ಬ ಕಾಂಟ್ರಾಕ್ಟ್ರು. ಹೌದ್ರಾ?
ಹ್ಞೂ ಸರ್.
ಕಾಂಟ್ರಾಕ್ಟರ್ ಅಲ್ವಾ ನೀವು?
ಹಾಂ, ಹೌದು ಸರ್, ಕಾಂಟ್ರಾಕ್ಟ್.
ಹಾ, ನಾವು ಇದನ್ನೆಲ್ಲ ಮಾಡೋದಕ್ಕೆ ನಿಮ್ಮ ಹತ್ರ ಏನಾರ ಹಣ ಏನಾರೇ?
ಇಲ್ಲ ಸ್ವಾಮಿ, ಒಂದು ಪೈಸೆ ಇಸ್ಕೊಂಡಿಲ್ಲ. ಇದು ದೇವರು.
ಹಾ, ದೇವ್ರು ನಾವಲ್ಲ, ಮೇಲಿದ್ದಾರೆ ದೇವರು ಅಲ್ವಾ?
ಹಾಂ, ನೀವು ಅಲ್ಲ ಅಲ್ಲ ಹೇಳಿದ್ದು ಅದು ನಮ್ಮ ನಮ್ಮನ್ನು ನಡೆಯೋಕ್ಕಾಗ್ತದಿಲ್ಲ, ಎತ್ಕೊಂಡು ಹೋಗೋದು ಎತ್ಕೊಂಡ್ಬರೋ ಪರಿಸ್ಥಿತಿ ಇತ್ತು.
ನೀವು ಯಾವ ಸ್ಥಿತಿಲಿದ್ರಿ? ಹಾ
ಈ ಒಂದು ಟೈಮ್ ಮಾಡಿದ್ದಕ್ಕೆ ಒಂದು ಸ್ವಲ್ಪ ಆರಾಮಾಗಿದ್ದೀನಿ.
ಹಾ
ಇನ್ನೂ ಈಗ ಇನ್ನೂ ನಾನು ಇನ್ನೂ ಇನ್ನೂ ವಾಸಿ ಆಗೋದಿದೆ.
ಹ್ಮ್
ದಯವಿಟ್ಟು ಎಲ್ಲ ಸಹಕರಿಸ್ಬೇಕು ಅವ್ರಿಗೆ,
ನೋಡ್ರಿ ನನ್ನ ಪ್ರೀತಿಯ ಬಂಧು ಮಿತ್ರರೇ,
ಅವ್ರ ಕೈಗೆ ಬಲ ಬಳಸ್ಬೇಕು.
ನಾನು ಹೇಳೋದೇನಪ್ಪಾ ಅಂತ ಹೇಳಂದ್ರೆ, ಯಾರೋ ನಮ್ಮ ಹಿತಪ್ರೇಮಿಗಳು ರಾಜು ನಾಯ್ಕ್ ತುಂಬಾ ಅಲ್ಲಿ ದುಡ್ಡು ಮಾಡ್ಕೊಳ್ತಾ ಇದ್ದಾನೆ, ಆ ಆಶ್ರಮದವ್ರು ತುಂಬಾ ದುಡ್ಡು ಮಾಡ್ತಾ ಇದಾರೆ ಅಂತ ಯಾರೋ ಹೇಳಿದ್ರಂತೆ ಅಂತ ಹೇಳೋಣಂತವ್ರಿಗೆ ಈ ವಿಡಿಯೋ ದಯವಿಟ್ಟು. ಆ ರೀತಿ ನಾನು ದುಡ್ಡು ಮಾಡಂಗಿದ್ದಿದ್ರೆ ನಾನು ಈ ರೀತಿ ಒಂದು ಗೋಡನಲ್ಲಿ ಇರ್ತಿರ್ಲಿಲ್ಲ. ಮತ್ತೆ ಈ ಕಡೆ ಈ ನೋಡಿ, ಈ ವಾತಾವರಣ ನೋಡಿ, ಆ ಕಡೆ ತೋರ್ಸು, ಈ ವಾತಾವರಣ ನೋಡಿ, ಇಂಥ ವಾತಾವರಣದಲ್ಲಿ ನಾನು ಇರ್ತಿರ್ಲಿಲ್ಲ. ಈ ಕಡೆ ನೋಡಿ, ಇಲ್ಲೆಲ್ಲ ಎಲ್ಲ ಸುತ್ತಮುತ್ತ ನೋಡಿ, ಸುತ್ತಮುತ್ತ ಎಲ್ಲ ನಮ್ಮ ಹುಡುಗ ತೋರಿಸ್ತಾನೆ ನೋಡಿ, ಆ ಸುತ್ತಲೂ ತೋರಿಸ್ತಾನೆ ನೋಡಿ, ಈ ರೀತಿ ಇದೆ. ಮತ್ತೆ ಇವ್ರು ಎರಡು ಕಾಲು ಗಾಯ ಆಗಿದೆ, ಎರಡು ಕಾಲು ತುಂಬಾ ಸ್ಮೆಲ್ ಇದೆ,
ಹ್ಞೂ
ಮತ್ತೆ ತುಂಬಾ ಹುಳ ಇದೆ. ದಯವಿಟ್ಟು ದುಡ್ಡು ಮಾಡ್ಕೊಂಡು ತಿಂತಾ ಇದ್ದಾರೆ ರಾಜು ನಾಯ್ಕ್ ಎಲ್ಲ ತುಂಬಾ ದುಡ್ಡು ಮಾಡಿದಾರೆ ಅಂತ ಹೇಳಿ ಅನ್ನೋ ನನ್ನ ಪ್ರೀತಿಯ ಬಂಧು ಮಿತ್ರರಿಗೆ ನಾನು ಒಂದು ಮಾತನ್ನ ಹೇಳಕ್ ನಾನು ಇಷ್ಟಪಡ್ತೀನಿ.
ಹ್ಞೂ
ನೀವು ಬನ್ನಿ, ಈ ರೀತಿ ಮಾಡಿ ನೀವು ದುಡ್ಡನ್ನ ಸಂಪಾದಿಸಬಹುದು. ಎಲ್ಲ ಕುತ್ಕೊಂಡು ರಾಜು ನಾಯ್ಕ್ ದುಡ್ಡು ಮಾಡ್ತಾ ಇದ್ದಾನೆ ಅಂತ ಹೇಳೋದು ದೊಡ್ಡ ವಿಚಾರ ಅಲ್ಲ. ಇಲ್ಲಿ ಬನ್ನಿ, ಬಂದ್ಬಿಟ್ಟು ರಾಜು ನಾಯ್ಕ್ ಏನ್ ಮಾಡ್ತಾ ಇದ್ದಾನೆ ನೋಡಿ.
ಅನಾದಿಗಳಿಗೆ ದಾರಿ ಮಾಡ್ತಾ ಇದ್ದಾರೆ ಅವರು. ಏನೂ ಇಲ್ದಲೆ ನಿರಾಗತಿಗಳು.
ಯಾರ ಒಂದು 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 ರೂಪಾಯಿ ಯಾರ ಹೆಲ್ಪ್ ಅನ್ನು ತಗೊಂಡಿಲ್ಲ ನಾನು, ಆಯ್ತಾ? ಕೆಲವ್ರು ನನಗೆ ಕೊಡ್ತಾ ಇದ್ದಾರೆ, ಆದ್ರೆ ಅವ್ರು ಕೊಡೋದು ನನ್ನ ಒಂದು ತಿಂಗಳು ಅವರಿಗೆ ಮೆಡಿಸಿನ್ ಖರ್ಚಿಗಾಗಲ್ಲ. ನನ್ನ ಪ್ರೀತಿಯ ಬಂಧು ಮಿತ್ರರೇ, ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಸುಮ್ಮನೆ ಅಲ್ಲಿ ಇಲ್ಲಿ ಮಾತಾಡೋದಲ್ಲ, ನೀವು ನೇರವಾಗಿ ಬನ್ನಿ, ನೇರವಾಗಿ ಬಂದು ರಾಜು ನಾಯ್ಕಿಗೆ ಮಾತಾಡಿ, ರಾಜು ನಾಯ್ಕ್ ಹತ್ರ ಮಾತಾಡಿ. ಸುಮ್ಮನೆ ಅಲ್ಲಿ ಇಲ್ಲಿ ಏನಕ್ಕೆ ಮಾತಾಡ್ತೀರಾ? ಹಾ, ಇಂಥ ಅನಾಥರ ಹೊಟ್ಟೆ ಮೇಲೆ ಸುಮ್ಮನೆ ಏನಕ್ಕೆ ಮಣ್ಣು ಹಾಕ್ತಿದ್ದೀರಾ?
ಯಾವುದೇ ಸಹಕಾರತೆ ಇಲ್ಲ ಪ್ರೀತಿಯ ಬಂಧು ಮಿತ್ರರೇ. ನಾನು ಹೇಳೋದು ಏನಕ್ಕಪ್ಪ ಅಂದ್ರೆ, ಒಂದು ಆವೇಶದಿಂದ ಮಾತಾಡ್ತಾ ಇದ್ದಾನೆ ರಾಜು ನಾಯಕ್ ಅಂತ ನಿಮಗೆ ಆಗ್ಬೋದು. ದಯವಿಟ್ಟು ಈ ರೀತಿ ಮಾತಾಡಬೇಡಿ. ಹಾಗೆ ಮಾಡಂಗಿದ್ದಿದ್ರೆ ನಾನು ಒಳ್ಳೆ ಹೈಫೈ ಆದ ಬಟ್ಟೆಗಳನ್ನು ಹಾಕೊಂಡು ಹೈಫೈ ಆದ ಒಂದು ಕಾರ್ ತಗೊಂಡು ಜುಮ್ ಅಂತ ತಿರ್ಬೋದಿತ್ತು. ಆದ್ರೆ ನಾನು ಆ ರೀತಿ ಮಾಡ್ತಾ ಇಲ್ಲ. ಯಾಕಂದ್ರೆ ನಾನು ಒಂದು ಬಡತನದಿಂದ ಬಂದಿರುವಂತ ಒಂದು ವ್ಯಕ್ತಿ. ನಾನು ಬಡತನ, ಒಬ್ಬರ ಕಷ್ಟ ಏನು, ಒಬ್ಬರ ನೋವೇನು ಅಂತ ನನಗೆ ಗೊತ್ತಿದೆ. ಆ ನೋವನ್ನ ಇವತ್ತು ಅವ್ರ ಜೊತೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಅವ್ರ ಜೊತೆ ಒಂದು ಪ್ರೀತಿ ವಾತ್ಸಲ್ಯದಿಂದ ನಾನು ಅವ್ರನ್ನ ನಾನು ಟ್ರೀಟ್ ಮಾಡ್ತಾ ಇದ್ದೀನಿ. ಒಂದು ಸೇವೆ ಮೂಲಕವಾಗಿ ನಾನು ಅದನ್ನ ಸಲ್ಲಿಸ್ತಾ ಇದ್ದೀನಿ. ಯಾರೋ ಹೇಳ್ತೀರಿ ಅವ್ನು ರಾಜು ನಾಯಕ್ ಅಲ್ಲಿ ಫಿಸಿಯೋಥೆರಪಿ ಮಾಡ್ತಾರೆ, ಅಲ್ಲಿ ಹೋಮ್ ನರ್ಸಿಂಗ್ ಮಾಡ್ತಾರೆ. ನಾನು ಏನಾದ್ರು ಮಾಡ್ತೀನಿ, ಅದು ಪರ್ಸ್ನಲ್ಲು, ಅದು ನನ್ನ ವೈಯಕ್ತಿಕವಾದ ದುಡ್ಡು. ನಿಮ್ಮ ಮನೆ ಬಂದು ನಾನು ಕೇಳ್ತಾ ಇಲ್ಲ. ಕೇಳೋ ವಿಚಾರ ಬಂದಾಗ ಬೇಕಾದ್ರೆ ಕೇಳ್ತೀನಿ, ಅವಾಗ ಸಹಾಯ ಮಾಡಿ. ಸುಮ್ ಸುಮ್ಮನೆ ನೀವು ಇದು ಈ ರೀತಿ ಎಲ್ಲ ಮಾತಾಡೋದು ತುಂಬಾ ತಪ್ಪಾಗುತ್ತೆ. ನೋಡಿ ಬನ್ನಿ, ಈ ರೀತಿ ನೋಡಿ, ಈ ಕಾಲನ್ನ ನಾನು ಈಗ ಡ್ರೆಸ್ಸಿಂಗ್ ಮಾಡ್ಬೇಕು. ನೋಡಿ ಈ ರೀತಿ ಇದೆ ಇವ್ರ ಕಾಲು. ಬನ್ನಿ, ಒಂದು ಹತ್ತು ನಿಮಿಷ ನೀವು ಇಲ್ಲಿ ನಿಂತ್ಕೊಳ್ಳಿ, ಹತ್ತು ನಿಮಿಷ ಇವ್ರ ಜೊತೆಲಿ ನಿಂತ್ಕೊಳ್ಳಿ, ಅವಾಗ ನಿಮಗೆ ಗೊತ್ತಾಗುತ್ತೆ ರಾಜು ನಾಯಕ್ ಮಾಡ್ತಾ ಇರೋದು ಏನ್ ಕೆಲಸ ಅಂತ ನಿಮಗೆ ಗೊತ್ತಾಗುತ್ತೆ. ರಾಜು ನಾಯಕ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೋ ಇಲ್ಲ ಕೆಟ್ಟ ಕೆಲಸ ಮಾಡ್ತಾ ಇದ್ದಾನೋ ಅಂತ ನಿಮಗೆ ಗೊತ್ತಾಗುತ್ತೆ. ಯಾರೋ ಹೇಳಿದ್ರಂತೆ ಅವ್ರು ಇಷ್ಟು ಕೊಟ್ರಂತೆ, ಇವ್ರು ಇಷ್ಟು ಕೊಟ್ರಂತೆ ಅಂತೇಳಿ. ನಮಗೆ ಯಾರು ಕೊಟ್ಟಿಲ್ಲ ಪ್ರೀತಿಯ ಬಂಧು ಮಿತ್ರರೇ, ಯಾರು ಕೊಟ್ಟಿಲ್ಲ. ನಮಗೆ ಸಹಕರಿಸ್ತಾ ಇರೋಂತ ಕೆಲವು ಜನ ಇದ್ದಾರೆ, ಅವ್ರಿಗೆ ನಾವು ಚಿರಋಣಿ ಆಗಿದ್ದೀವಿ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಹುಳ ಹತ್ರ ಬರಪ್ಪ, ತೋರ್ಸಪ್ಪ, ಈ ಹುಳ ತೋರ್ಸಪ್ಪ. ನೋಡಿ ಈ ರೀತಿ ಎಲ್ಲ ಹುಳ ಇದೆ ಇವ್ರ ಕಾರಲ್ಲಿ. ನೋಡಿ ತೋರ್ಸಪ್ಪ, ಈ ಹುಳ ತೋರ್ಸಪ್ಪ ಒಳಗಡೆ. ನೋಡಿ ಆ ಬೆರಗ ಒಳಗಡೆ ಎಲ್ಲ ಹುಳ ಇದೆ. ಇದೆಲ್ಲ ಟ್ರೀಟ್ಮೆಂಟ್ ಸುಮ್ಮನೆ ಬರಲ್ಲ ಪ್ರೀತಿಯ ಬಂಧು ಮಿತ್ರರೇ. ನಾನು ಮೊನ್ನೆ ಇವರಿಗಾಗಿ ನಾನು ಒಂದು ನೋಡಿ ತೋರ್ಸಪ್ಪ, ಬರ್ರಿ ನೋಡಿ ರಾಜು ನಾಯ್ಕ್ ಯಾವ ರೀತಿ ದುಡ್ಡು ಮಾಡ್ತಿದ್ದಾನಂತ ನೋಡಿ. ಇವೆಲ್ಲ ಹುಳ. ಬರ್ರಿ ನೀವು ಮಾಡಿ, ನೀವು ಮಾಡ್ಬಿಟ್ಟು ಈ ರೀತಿ ದುಡ್ಡು ಮಾಡಿ. ಹಿಂಗೆ ರೋಡಲ್ಲಿ ಅಲ್ಲಿ ಬಿದ್ದಂತ ಒಂದು ಅನಾಥರನ್ನ ತಗೊಂಬಂದು ದುಡ್ಡು ಮಾಡಿ. ಬೇಡ ಅನ್ನಲ್ಲ, ಸುಮ್ಮನೆ ಇನ್ನೊಬ್ಬರ ಬಗ್ಗೆ ಮಾತಾಡೋದು ತಪ್ಪು. ಯಾರು ಒಂದ್ ರೂಪಾಯಿ ಹಂಗಲ್ಲಿ ನಾವು ಬದುಕ್ತಾ ಇಲ್ಲ. ದಯವಿಟ್ಟು ಈ ಮಾತನ್ನ ಹೇಳೋರು ಅವರಿಗೆ ನಾನು ಹೇಳೋದು ಒಂದೇ ಮಾತು, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳನ್ನ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಆಮೇಲೆ ರಾಜು ನಾಯಕ್ ಬಗ್ಗೆ ಮಾತಾಡಿ. ಆಮೇಲೆ ರಾಜು ನಾಯಕ್ ಬಗ್ಗೆ ಮಾತಾಡಿದ್ರೆ ಅವಾಗ ಒಪ್ಪುತ್ತೆ, ನಮ್ಮ ತಂದೆ ತಾಯಿನ ನಾವು ಕರೆಕ್ಟಾಗಿ ನೋಡ್ಕೊಳ್ತಾ ಇದೀವಿ, ನಾವು ಬೀದಿ ಬಿಟ್ಟಿಲ್ಲ ಅಂತೇಳಿ. ಬೀದಿ ಬಿಟ್ಟಿರೋರಿಗೆ ಒಂದು ಮಾತು, ಈ ರೀತಿ ತಂದೆ ತಾಯಿಗಳನ್ನ ನೋಡಿ ಅವ್ರು ಇದ್ದಾಗ ಎಲ್ಲ ಅನುಭವಿಸ್ಕೊಂಡ್ಬಿಟ್ರು, ಅವ್ರಿದ್ದಾಗ ಪ್ರತಿಯೊಂದೆಲ್ಲ ಕಿತ್ಕೊಂಡ್ಬಿಟ್ರು. ಲಾಸ್ಟಿಗೆ ಅವರಿಗೆ ಈ ರೀತಿ ಆದಾಗ ಅವ್ರಿಗೆ ಬೀದಿ ಬಿಟ್ಟಿದ್ದಾರೆ.
ಹ್ಞೂ
ಏನ್ರಿ
ಇವರು ಹೌದು ಸ್ವಾಮಿ, ನನಗೆ ಏನಿಲ್ಲ, ಯಾರು ಏ ಎಲ್ಲನೂ ಮಾಡಿ ಬಿಟ್ಟು ಕೊನೆಗೆ ನಾನು ಬೀದಿಗೆ ಹಾಕಿ ದೇವರು ದೇವ್ರ ಸಮಾನ ಅವರು ನನ್ನ ತಂದು ಮೂರು ಹೊತ್ತು ಅನ್ನ ಹಾಕಿ ನನಗೆ.
ನಿಮ್ಮ ಮಕ್ಳಿಗೆ ನಿಮ್ಮ ನಿಮ್ಮ ಮಕ್ಳಿಗೆ ಏನ್ ಮಾಡಿದಿರಿ ನೀವು?